Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಫೋರ್ಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಇಂದು ಮಾತಿಗೆ ಸಣ್ಣ ಸ್ಮೈಲ್ ಮಾಡಿ, ಹ್ಞೂ ನಾನು ಅಲ್ಲಿಗೆ ಬರ್ತೀನಿ ಎಂದ. ಇಂದು ಓಕೆ ಎಂದವಳು ಇನ್ನೊಂದು ಸೆಕೆಂಡ್ ಏನೋ ನೆನೆದು ಅದು ಎಂದ ಹುಡುಗಿ ಮಾತು ಅರಿತ ನಂತರ, ಅಲ್ಲಿ ನಿನ್ನ ಗಂಡ ಆಗಿ ಬರಲ್ಲ, ಓಕೆನಾ? ನಾ ನಿನಗೇನು ಭಯ ಬೇಡ, ಆರಾಮಾಗಿ ಅವರು ಕೊಡುವ ಡೈಲಾಗ್ ಡೆಲಿವರಿ ಮಾಡಿ ಸಾಕು, ಇನ್ನೂ ಹೆದರಬೇಡ ಅಷ್ಟೆ, ಕಾಮಾಗಿ ಹೇಳು ಅಷ್ಟೆ. ಟೈಮಿಂಗ್, ನಿನ್ನ ಮಾತಿನ ಕ್ಲಾರಿಟಿ ಮತ್ತು ಬಾಡಿ ಲ್ಯಾಂಗ್ವೇಜ್ ಅಷ್ಟೇ ಇಲ್ಲಿ ಮುಖ್ಯ ಎಂದ. ಮುಂದೆ ಅಗಸ್ತ್ಯನ ಮಾತಿಗೆ ಇಂದು ಹ್ಞೂ ಎಂದು ತಲೆ ಆಡಿಸಿದವಳು ಈಗ ಅಲ್ಲಿ ರಿಹರ್ಸಲ್ನಲ್ಲಿ ಹೇಗಿರುತ್ತೋ ಎಂದು ಯೋಚನೆಗೆ ಬಿದ್ಲು. ಇತ್ತ ಅಗಸ್ತ್ಯ ಮನದಲ್ಲೇ, ಅಷ್ಟೊಂದು ಹೆದರಬೇಡ ಕಣೆ, ನಾನು ಹೋಗಿರೋ ಕೆಲಸ ಸಲೀಸಾಗಿ ಆಗಿದೆ, don't worry ಎಂದವನು ತಾನು ಫ್ರೆಶ್ ಆಗೋಕೆ ಅಲ್ಲಿಂದ ಹೋಗ್ತಾನೆ. ಅಗಸ್ತ್ಯ ರೆಡಿಯಾಗಿ ತಿಂಡಿ ಬಂದ ಹುಡುಗನ ಮುಂದೆ ಸಿಂಪಲ್ ಆಗಿ ರೆಡಿಯಾಗಿ ಲಾಂಗ್ ಗೌನ್ ತೊಟ್ಟು ಬಂದ ಹುಡುಗಿ ನೋಡಿ, ನಿನ್ನ ಕೊರಳಲ್ಲಿ ತಾಳಿ ಇರೋದಕ್ಕೆ ಇಷ್ಟೊಂದು ಸರ್ಕಸ್ ಮಾಡ್ತಿದ್ಯಾ ಎಂದು ಮನದಲ್ಲೇ ನಕ್ಕು ಸುಮ್ಮನೆ ತಿಂಡಿ ಮಾಡ್ದ. ಇತ್ತ ಸ್ವರ್ಣ ಅವರು ಈ ಹಿಂದೆ ಹೇಳಿದಂತೆ ದೀಪಾಲಿ ಪಾಲಿಸದ್ದು ನೋಡಿ ಎದ್ದು ನೀನೇ ತಿಂಡಿ ಬಡಿಸು ಎಂದು ತಿಂಡಿಗೆ ಕೂತಿದ್ದ ದೀಪಾಲಿನ ಎಬ್ಬಿಸಿದ್ರು ರಫಾಗೆ. ಇದನ್ನು ನೋಡಿದ ಶಂಕರ್ ಮತ್ತೆ ದೀಪಕ್ ಕಣ್ಣಲ್ಲೇ ಮನವಿ ಮಾಡಿದ್ರು, ಬೇಡ ಬಿಟ್ಟು ಬಿಡಿ ಎನ್ನುವಂತೆ ಸ್ವರ್ಣ ಅವರ ಮುಂದೆ. ಬಟ್ ಅವರ ಕಣ್ಣು ಸನ್ನೆ ಇಗ್ನೋರ್ ಮಾಡಿದ ಸ್ವರ್ಣ ಅವರು ಗದರುತ್ತಾ, ಇವತ್ತು ಎಲ್ಲರಿಗೂ ಅವಳ ಕೈಯಲ್ಲೇ ತಿಂಡಿ ಬಡಿಸಿ ಕೊನೆಗೆ ಅವಳಿಗೆ ತಿಂಡಿ ತಿನ್ನು ಎಂದರು. ದೀಪಾಲಿ ಬೇಡ ಎಂದು ಎದ್ದು ಹೋಗುವಾಗ ಸ್ವರ್ಣ ಅವರು, ನಿನ್ನ debit credit card password change ಆಗಿದೆ, ನೀನು ಎಷ್ಟೇ ಟ್ರೈ ಮಾಡಿದ್ರೂ ಏನು ಪೇ ಮಾಡೋಕ್ಕಾಗಲ್ಲ ನಿಂದು, ಹಾಗಂತ ಸಾಲ ಮಾಡಿದ್ರೆ ಆ ಸಾಲ ನೀನೇ ತೀರಿಸ್ಬೇಕು, ಗೊತ್ತಾಗುತ್ತೆ ನಿನ್ನ ಜಾಬ್ಗೆ ತಕ್ಕನಾದ ಸ್ಯಾಲರಿ ಎಂದು ಇವತ್ತು ನಿನ್ನ ಪಿ ಎಗೆ ಇವತ್ತಿನ ನಿನ್ನ ಕೆಲಸದ ಡೀಟೇಲ್ಸ್ ಕೊಟ್ಟಿದ್ದೀನಿ, ಅದನ್ನು ಮುಗಿಸಿ ಮನೆಗೆ ಬರಬೇಕು, ಅದರಲ್ಲಿ ಒಂದು ಡಿಸೈನ್ ರಿಜೆಕ್ಟ್ ಆದರೂ ನಾನು ನಿನ್ನ ಸ್ಯಾಲರಿ ಕಟ್ ಮಾಡ್ತೀನಿ, ಹಾಗೆ ಆಫೀಸ್ನಲ್ಲಿ ಪೂರ್ತಿ ಡೇ ನೀನಿರಬೇಕು, ಯಾಕಂದರೆ ನಾನು ಯಾವಾಗ ಬೇಕಾದರೂ ಆಫೀಸಿಗೆ ಬರ್ತೀನಿ, ನಾನು ಅಲ್ಲಿಗೆ ಬಂದಾಗ ನೀನು ಇಲ್ಲ ಅಂದರೆ ಗೊತ್ತಲ್ಲ ಎಂದವರು ಕೋಪದಲ್ಲಿ, ಹೋಗು, ಇನ್ ಟೈಮ್ಗೆ ಆಫೀಸ್ನಲ್ಲಿರು, ಅರ್ಧ ಗಂಟೆ ಲೇಟಾಗಿ ಹೋದರೆ ಇನ್ನರ್ಧ ಗಂಟೆ ಎಕ್ಸ್ಟ್ರಾ ವರ್ಕ್ ಮಾಡಬೇಕು ಎಂದರು ಗದ್ರವಂತೆ. ದೀಪಾಲಿ ಕೋಪದಲ್ಲಿ ಅಲ್ಲಿಂದ ಹೋಗ್ತಾಳೆ. ದೀಪ ಕೂಡ ಹೆಂಡತಿನ ಹಿಂಬಾಲಿಸ್ದ. ಈಗ ಸ್ವರ್ಣ ಅವರ ನೋಟ ಹರಿದಿದ್ದು ಅಗಸ್ತ್ಯ ಅನ್ನೋ ಕಳ್ಳ ಮಗನ ಮೇಲೆ. ಸ್ವರ್ಣವರು ಅಗಸ್ತ್ಯನ ಮುಖ ನೋಡ್ತಾ, ಸಾಹೇಬ್ರದು ಇವತ್ತು ಎಲ್ಲೋ ಕೆಲಸ ಎಂದರು. ಅಗಸ್ತ್ಯ ಕೈ ತೊಳೆದು, ಇವತ್ತು ಯಾವ ಆಫೀಸ್ಗೂ ನಾನು ಹೋಗ್ತಿಲ್ಲ, ಇವತ್ತು ನನ್ನ ಹೆಂಡತಿ ಆಡಿಷನ್ ಇದೆ, ಸೊ ಅವಳ ಜೊತೆ ಗಂಡನಾಗಿ ಹೋಗಬೇಕಾಗಿದ್ದು ನನ್ನ ಡ್ಯೂಟಿ. ಮೊರೆವರ್ ನಿಮ್ಮ ಆಫೀಸ್ ಡ್ಯೂಟಿಗಿಂತ ಅದೇ ಹೆಚ್ಚು ನನಗೆ, ಬೇಕಾದರೆ ನನ್ನ ಸ್ಯಾಲರಿನ ಕಟ್ ಮಾಡಿ. ತನ್ನ ತಾಯಿ ಕಡೆ ನೋಡದೆ ಎಂದವನು ಇಂದು ಆಯ್ತಾ ಓಡೋಣ, ಲೇಟಾಗುತ್ತೆ ಎಂದ. ಇಂದು ಅವನ ಮಾತು ಕೇಳಿ ಒಮ್ಮೆ ತನ್ನ ಅತ್ತೆ ಕಡೆ ನೋಡಿದ್ಲು. ಅವನು ಹುಪ್ಪು ಕಂಟಕಿದ್ರೆ ಸ್ವರ್ಣ ಅವರು, ಒಳ್ಳೇದಾಗಲಿ ಶಿವತ್ತು, ನೀನು ಹೋಗೋ ಕೆಲಸ ಎಲ್ಲ ಸಕ್ಸಸ್ ಹಾಗೆ ಆಗುತ್ತೆ ಎಂದವರು ಒಂದು ನಿಮಿಷ ಎಂದು ಮೊಸರಿಗೆ ಸ್ವಲ್ಪ ಸಕ್ಕರೆ ಬೆರೆಸಿ ಮೊದಲು ಇಂದುಗೆ ತಿನ್ನಿಸಿ ಒಳ್ಳೇದಾಗಲಿ ಎಂದರು. ಹಾಗೆ ಅಲ್ಲೇ ಪಕ್ಕದಲ್ಲೇ ಇದ್ದ ಮಗನ ಕಡೆ ನೋಡಿ, ತಗೊಳ್ಳೋ ನಿನಗೂ ಒಂದು ಸ್ಪೂನು ಎಂದು ಬವಲ್ ಹಿಡಿದ್ರೆ ಸ್ವರ್ಣ ಅವರ ಕೈಯಲ್ಲಿದ್ದ ಬವಲ್ ಅಗಸ್ತ್ಯ ಪೂರ್ತಿ ತಗೊಂಡು ಅದರಲ್ಲಿ ಎತ್ತಿದ್ದು ಪೂರ್ತಿ ಖಾಲಿ ಮಾಡಿ ವಾಪಸ್ ತನ್ನ ತಾಯಿ ಕೈಗೆ ಆ ಬವಲಿಟ್ಟು thanks ಎಂದು ಎತ್ತಲ ನೋಡಿ ಮೂಗು ತಿರುಗಿಸಿ, ಇಂದು ಏನಾದರೂ ತಗೊಳ್ಳೋದಿದ್ರೆ ತಗೊಂಡು ಬಾ, ನಾನು ಕಾರ್ ಹತ್ರ ಇರ್ತೀನಿ ಎಂದು ಅಲ್ಲಿಂದ ಹೊರಟು ನಡೆದ. ಇಂದು ಅವನ ಒರಟು ಮಾತು ನೋಡಿ ಅಮ್ಮ ಎಂದಳು ತುಸು ಬೇಸರದಲ್ಲೇ ಸ್ವರ್ಣ ಅವರ ಕಡೆ ನೋಡಿ. ಈಗಾಗಲೇ ಅಗಸ್ತ್ಯನ ಬಗ್ಗೆ ಗೊತ್ತಿದ್ದ ಸ್ವರ್ಣ ಅವರು ನಗುತ್ತಾ, ಅವನೇ ಬರ್ತೀನಿ ಅನ್ನ ಇಲ್ಲ ನೀನು ಕರೆದ ಎಂದರು. ಇಂದು ಹೆಲ್ಪ್ ಮಾಡಿ ಅಂದೆ ಎಂದಳು ರಾಗವಾಗಿ. ಸ್ವರ್ಣ ಅವರು ಓ ಎಂದು ಹೊಟ್ಟೆ ಕಿಚ್ಚು ನನ್ನ ಮಗನಿಗೆ, ಎಲ್ಲಿ ತನ್ನ ಹೆಂಡತಿ ಜೊತೆ ಮಿಸ್ಬಿಹೇವ್ ಮಾಡ್ತಾರೋ ಅಂತ ಹೋಗ್ತಿದ್ದಾನೆ ಕಿರಾತಕ. ಮುಖ ನೋಡು ಹೇಗಿದೆ, ನನ್ನ ಸೊಸೆಗೆ ಮ್ಯಾಚ್ ಆಗೋ ಥರ ರೆಡಿಯಾಗಿರೋ ಮನುಷ್ಯ ರೂಪದಲ್ಲಿರೋ ರಾಕ್ಷಸ ಎಂದುಕೊಂಡ್ರು ಮನೆಯಲ್ಲೇ. ಇಂದು ತನ್ನ ಹ್ಯಾಂಡ್ ಬ್ಯಾಗ್ ಹಿಡಿದು ಸ್ವರ್ಣ ಅವರಿಗೆ ಕಾಲಿಗೆ ಎರಗಿದ್ಲು. ಸ್ವರ್ಣ ಅವರು, ನೀನೇನು ಚಿಂತೆ ಮಾಡಬೇಡ, ಧೈರ್ಯವಾಗಿ ಹೋಗಿ ಬಾ ಎಂದು ಕಳಿಸಿದವರು, ಅಪ್ಪ ದೇವ್ರೆ, ಇವತ್ತು ಯಾವ ಹುಡುಗರು ನನ್ನ ಸೊಸೆ ಜೊತೆ ಅತಿಯಾಗಿ ಮಾತಾಡದಿರಲ್ಲಪ್ಪ ಎಂದುಕೊಂಡು ಎಲ್ಲೋ ಇದ್ದ ದೇವರಿಗೆ ಕೈ ಮುಗಿದ್ರು. ಆದರೆ ಅಲ್ಲೇ ಇದ್ದ ಶಂಕರ್ ನಿಂತು, ಅಲ್ವೇ ಸ್ವರ್ಣ, ಇಲ್ಲಿ ಸೊಸೆಗೆ ಪ್ರೋತ್ಸಾಹ ಮಾಡಿ ಹೊರ್ಗೋದಾಗ ಹೀಗೆ ಬೇಡ್ಕೋತೀಯಲ್ಲೇ ಅಂದರೆ ಸ್ವರ್ಣ ಅವರು ತಿಂಡಿ ಹಾಕೊಂಡು ಒಂದು ತುತ್ತು ತಿಂದು, ಅಯ್ಯೋ ನಾನು ನನ್ನ ಸೊಸೆ ಇನ್ಸೆಕ್ಯೂರ್ ಬಗ್ಗೆ ಹೇಳ್ತಿಲ್ಲ ಕಣ್ರಿ, ನಿಮ್ಮ ಮಗನ ಬಗ್ಗೆ ಭಯ ಅಷ್ಟೇ.
ನೆನಪಿದೆಯಾ ಹಿಂದೆ ಏನು ಮಾಡ್ದ ಎಂದು? ನಾನೊಮ್ಮೆ ಊರಿಗೆ ಹೋದಾಗ ನನ್ನ ಕಂಡ್ರೆ ಆಗದಿದ್ರು ನನ್ನ ಬಗ್ಗೆ ಯಾರೋ ಕಮೆಂಟ್ ಮಾಡಿದ್ದ ಅಂತ ಅವನ ಮನೆ ತನಕ ಹುಡ್ಕೊಂಡೋಗಿ ಮುಖ ಮೂತಿ ನೋಡದೆ ಕಲ್ಲಲ್ಲಿ ಹೊಡೆದು ಬಂದಿದ್ದ. ಅದು ಅಷ್ಟು ದೊಡ್ಡ ಹುಡುಗನನ್ನ, ಅಷ್ಟು ಚಿಕ್ಕ ವಯಸ್ಸಲ್ಲೇ. ಹಾಗಿನ್ನೂ ಅವನಿಗೆ ಹತ್ತು ಹನ್ನೊಂದು ವರ್ಷ ಇರಬೇಕು. ಮೂವತ್ತು ವರ್ಷದ ವ್ಯಕ್ತಿನ ಹೇಗೆ ಹೊಡೆದಿದ್ದ ಅಂತ ನಾನೇ ಖುದ್ದು ನನ್ನ ಕಣ್ಣಾರೆ ನೋಡ್ತೀನಿ. ನಿಮ್ಮ ಮಗ ಆಗಲೇ ಹಾಗೆ, ಇನ್ನು ಈಗ ಕೇಳಬೇಕಾ? ಅದರಲ್ಲೂ ಈಗ ಇಂದು ಅವನ ಹೆಂಡತಿ, ಅವಳ ಜೊತೆ ತುಸು ಸಲಿಗೆಲ್ಲೇ ಮಾತಾಡಿದ್ರು ಎಲ್ಲಿ ಅವನ ತಲೆ ಹೊಡಿತಾನೋ ಅನ್ನೋದೇ ಭಯ ಎಂದರು. ಅದೇನಂತ ಆ ನಿಮ್ಮ ಫ್ರೆಂಡು ಫೈಟಿಂಗ್ ಕ್ಲಾಸ್ಗೆ ಕಳಿಸಿದ್ರು, ಆಗಿಂದನೂ ಅವನೊಬ್ಬ ರೌಡಿ ಅನ್ನೋ ಥರನೇ ಎದುರದೆ ಜಗಳಕ್ಕೆ ಮೈ ಮೇಲೆ ಬೀಳ್ತಾನೆ ಎಂದರು ಉಪ್ಪು ಕಂಟಿಕಿ ತಮ್ಮ ಪತಿ ಕಡೆ ನೋಡಿ. ಸ್ವರ್ಣ ಅವರ ಮಾತು ಕೇಳ್ತಾ ಶಂಕರ್ ಕೂಡ ನಗುತ್ತಾ, ಅದು ಫೈಟಿಂಗ್ ಅಲ್ಲ ಕಣೆ, ಕಳರಿ ಕ್ಲಾಸ್, ಅವನು ಹುಡುಗ ಕಣೆ, ತನ್ನವರನ್ನ ಕಾಪಾಡೋಕೆ ರಕ್ಷಣೆ ವಿದ್ಯೆ ಕಲಿಬೇಕು ನೋಡು. ಅವನು ಆ ಕ್ಲಾಸ್ಗೆ ಸೇರಿದಾಗಿಂದನೂ ಯಾರಾದರೂ ನಮ್ಮ ಮಗಳಿಗೆ ತೊಂದರೆ ಕೊಟ್ಟಿದ್ದಾರಾ? ಒಂದಾದರೂ ಕಂಪ್ಲೇಂಟ್ ನಮ್ಮ ಮನೆ ಬಾಗಿಲಿಗೆ ಬಂದಿದೆಯಾ? ಇಲ್ಲ ತಾನೆ. ಅವನೇ ನನ್ನ ಸ್ಥಾನನ ತುಂಬಿ ತನ್ನ ಅಕ್ಕನನ್ನ ಸೇವ್ ಮಾಡ್ಕೊಂಡಿದ್ದಾನೆ. ಅದಕ್ಕೆ ಹುಡುಗರಿಗೆ ಈ ಥರ ಕಲಿಸಿಕೊಡ್ಬೇಕು ಎಂದು ಸಮರ್ಥನೆ ಮಾಡ್ಕೊಳ್ತಾರೆ. ಸ್ವರ್ಣ ಅವರು ಏನೋ ಒಂದು ಹೇಳಿ ನನ್ನ ಮಾತನ್ನೇ ತಪ್ಪು ಅನ್ನೋ ಥರ ಮಾತಾಡ್ತೀರಾ ಎಂದು ಎದ್ದು ಅಲ್ಲಿಂದ ಹೋಗ್ತಾರೆ. ಶಂಕರ್, ಈ ಪ್ರಪಂಚದಲ್ಲಿ ನನ್ನ ಮಗ ಯಾವುದೇ ರೀತಿ ವೀಕ್ ಆಗಿರಬಾರ್ದು ಕಣೆ ಸ್ವರ್ಣ, ಅದಕ್ಕೆ ಅವನಿಗೆ ಏನು ಕಲಿಸ್ಬೇಕು ಅದನ್ನೆಲ್ಲ ಕಲಿಸಿದ್ದೀನಿ ಎಂದುಕೊಂಡ್ರು ಮನದಲ್ಲಿ. ಇತ್ತ ಇಬ್ಬರು ಕಾರತಿ ಚೌಧರಿ ಕಂಪನಿಯಲ್ಲಿ ನಡೆಯುತ್ತಿದ್ದ ರಿಹರ್ಸಲ್ ಜಾಗಕ್ಕೆ ತಲುಪಿದ್ರು. ಇಂದು ಸ್ವಲ್ಪ ಟೆನ್ಷನ್ ಆಗಿರೋದು ನೋಡಿ ಅಗಸ್ತ್ಯ ಅವಳ ಕೈ ಮೇಲೆ ತನ್ನ ಕೈ ಇಟ್ಟು don't worry ಎಂದು ಅವಳನ್ನು ಕರೆದುಕೊಂಡು ಅಲ್ಲಿಗೆ ಹೋಗ್ತಾನೆ. ಬಟ್ ಹುಡುಗ ಅವಳನ್ನ ಸೆಟ್ಗೆ ಕಳಿಸಿ ದೂರದಲ್ಲೇ ಕಣ್ಣಿಗೆ ಕನ್ನಡಕ ಏರಿಸಿ ನಿಂತ. ಅಲ್ಲಿ ಒಂದಷ್ಟು ಟೀಮ್ ಸೆಟ್ ಹಾಕಿದ್ರು. ಅಲ್ಲೇ ತುಸು ದೂರದಲ್ಲಿ ಒಬ್ಬ ಹೀರೋ ಕೂಡ ನಿಂತಿದ್ದ. ಅವನ ಆ್ಯಡ್ಗಳು ಈಗಾಗಲೇ ಸಾಕಷ್ಟು ಟಿ ವಿನಲ್ಲಿ ಪ್ರಸಾರ ಆಗ್ತಿದ್ದವು. ಅಲ್ಲಿಗೆ ಬಂದ ಇಂದು ನೋಡಿದ ಡೈರೆಕ್ಟರ್ ಹಲೋ ಎಂದು ಶೇಖನ್ ಮಾಡಿದ್ರು. ಅಲ್ಲಿ ಭರತ್ ಕುಲಕರ್ಣಿ ಕೂಡ ಬಂದಿದ್ದ. ಇಂದು ಅವನಿಗೂ ನಗುವಿನಲ್ಲೇ ವಿಶ್ ಮಾಡಿದ್ಲು.
ಭರತ್ ಅಂತೂ ಇಂದುನ ನೋಡಿ ಖುಷಿಯಲ್ಲಿ, "Miss Indu, you are looking gorgeous" ಎಂದ ಕಮೆಂಟ್ ಮಾಡುವಂತೆ. ಇಂದು thanks ಎಂದವಳ ಕಣ್ಣು ಹೋಗಿದ್ದು ದೂರದಲ್ಲೇ ಸ್ಟೈಲ್ ಆಗಿ ಕಾಲ್ ಮೇಲೆ ಕಾಲಾಕಿ ಕೂತು ಯಾರೋ ಜೊತೆ ಮಾತಾಡುತ್ತಿದ್ದ ಅಗಸ್ತ್ಯನ ಮೇಲೆ ಒಂದೆರಡು ಸೆಕೆಂಡ್ ಆಕೆ ನೋಡ್ತಾ ನಿಂತವಳನ್ನ ಭರತ್ ಹಲೋ ಎಂದು ಎಚ್ಚರಿಸಿದ್ದ. ಇಂದು ಹಾ ಎಂದು ಎಚ್ಚೆತ್ತು ಭರತ್ ಕಡೆ ತಿರುಗಿ, ಹೇಳಿ ಸರ್ ಎಂದಳು ಪೊಲೈಟ್ ಆಗಿ. ಭರತ್, ಕಮಾನ್ ಇಂದು, ಏನಿದು ಫಾರ್ಮ್ಯಾಲಿಟೀಸ್ ಥರ ಸರ್ ಅಂದೆಲ್ಲ, ಕಾಲ್ ಮಿ ಭರತ್ ಎಂದ ನಗುತ್ತಾ. ಇಂದು ತುಸು ಆಕ್ವರ್ಡ್ ಆಗಿ ನಗು ನಕ್ಕು, ಟ್ರೈ ಮಾಡ್ತೀನಿ ಸರ್ ಎಂದರೆ ಭರತ್, ನೋಡು ಮತ್ತೆ ಎಂದವನು, ಓಕೆ ಫೈನ್, ಬನ್ನಿ ಕೂತ್ಕೊಳ್ಳಿ, ಇನ್ನೂ ಈ ಟೀಮ್ ಡೈರೆಕ್ಟರ್ ಬಂದಿಲ್ಲ, ಅವರು ಬಾಂಬೆ ಅವರು, ಬಟ್ ಅವರ ಶೂಟಿಂಗ್ ಸ್ಕಿಲ್ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ. ಆ ವ್ಯಕ್ತಿ ಜಾಸ್ತಿ ಶ್ರೀಲಂಕಾದಲ್ಲಿ ಇರೋದು, ನಿನ್ನೆ ತಡವಾಗಿ ಬಂದರು, ಅದಕ್ಕೆ ನಮಗೆ ಈ ರಿಹರ್ಸಲ್ ಬಗ್ಗೆ ಬೆಳಿಗ್ಗೆನೆ ಗೊತ್ತಾಗಿದ್ದು. ಅವರು ಶೂಟ್ ಮಾಡಿದ ಹ್ಯಾಡ್ ಯಾವುದು ಫ್ಲಾಪ್ ಆದ ಹಿಸ್ಟ್ರಿನಲ್ಲೇ ಇಲ್ಲ ಎಂದ. ಇಂದು ಆ ಮಾತು ಕೇಳಿ ಉಗುಳು ನುಂಗಿ, ಅಯ್ಯೋ ಭಗವಂತ, ಎಲ್ಲಿ ಬಂದು ಸಿಕ್ಕಾಕೊಂಡೆ, ಅಂಥ ವ್ಯಕ್ತಿ ಮುಂದೆ ನಾನೇ ಹ್ಯಾಕ್ ಮಾಡಲಿ ಎಂದುಕೊಳ್ಳುವಾಗಲೇ ಅಲ್ಲಿಗೆ ಒಬ್ಬ ಟಾಲ್ ವ್ಯಕ್ತಿ ವೈಟ್ ಆ್ಯಂಡ್ ವೈಟ್ನಲ್ಲಿ ಬರುತ್ತಿದ್ದ. ತಕ್ಷಣ ಆ ಕಡೆ ನೋಡಿದ ಭರತ್, ಹಲೋ ಮಿಸ್ಟರ್ ಲಾರೆನ್ಸ್ ಎಂದವನು, ಇವರೇ ಆ ಡೈರೆಕ್ಟರ್, ಇವರು ಹೇಳಿದ ರೀತಿ ನೀವು ಹ್ಯಾಕ್ ಮಾಡಿ ಸಕ್ಸಸ್ ಮಾಡಬೇಕು ಈ ಹ್ಯಾಡ್ನ ಎಂದವನು ಗೌರವವಾಗಿ ಎದ್ದು ನಿಂತು ಆ ವ್ಯಕ್ತಿಗೆ ಹಲೋ ಸರ್ ಎಂದ. ಆ ವ್ಯಕ್ತಿ ಹಲೋ ಎಂದು ಶೇಕ್ ಹ್ಯಾಂಡ್ ಮಾಡಿ ತಿರುಗಿದ್ದು ಇಂದು ಕಡೆಗೆ. ಇಂದು ಹಲೋ ಸರ್ ಎಂದಳು. ಒಳಗೆ ಪುಕ್ಕ ಪುಕ್ಕ ಅಂತಿದ್ರು ಮೇಲೆ ಮಾತ್ರ ನಾರ್ಮಲ್ ಆಗಿ ಇರೋ ಥರ ಇದ್ರೂ ಅವಳ ಹಣೆ ಮೇಲೆ ಬೆವರ ಹನಿ ಮೂಡ್ದು. ಆ ವ್ಯಕ್ತಿ ಹಲೋ ಎಂದು ಸಣ್ಣ ಸ್ಮೈಲ್ ಮಾಡಿ ತನ್ನ ಕಿವಿಯಲ್ಲಿ ಇದ್ದ ಬ್ಲೂಟೂತ್ನ ಆನ್ ಮಾಡಿ ಅಲ್ಲೇ ಇದ್ದ ಚೇರ್ ಕಡೆಗೆ ಕೈ ತೋರಿಸ್ದ, ಕೂತ್ಕೊಳ್ಳಿ ಎನ್ನುವಂತೆ. ಇಂದುಗೆ ಅಲ್ಲಿ ಕೂರಕ್ಕೆ ಸ್ವಲ್ಪ ಹೆದರಿಕೆ. ಅವಳು ತನ್ನ ಕೂದಲು ಸರಿ ಮಾಡಿಕೊಳ್ಳುವಂತೆ ಒಮ್ಮೆ ಅಗಸ್ತ್ಯ ಕೂತಿದ್ದ ಕಡೆ ತಿರುಗಿ ನೋಡಿದ್ರೆ ಅವನು ಫೋನ್ನಲ್ಲಿ ಮುಳುಗಿದ್ದಾನೆ. ಇಂದು ಓ, ಇವರು ಸಹಾಯ ಮಾಡುವ ರೀತಿ ಹೀಗೆ ಅನ್ಸುತ್ತೆ ಎಂದುಕೊಂಡೆ ಅಗಸ್ತ್ಯನ ಮನದಲ್ಲೇ ಬೈಕೊಂಡ್ಲು. ಎಂದಿನಂತೆ ಸಂಚಿಕೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.